ಆನೇಕಲ್ ತಾಲೂಕಿನ ರಾಘವೇಂದ್ರ ವೃತ್ತದಲ್ಲಿ ಇಂದು ಆನೇಕಲ್ ನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಕೇಂದ್ರ ಬಿಜೆಪಿ ಸರ್ಕಾರ ರಾಜ್ಯಕ್ಕೆ ಮಾಡುತ್ತಿರುವ ವಂಚನೆಯನ್ನು ಖಂಡಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ವಿನೂತನವಾಗಿ ಖಾಲಿ ಚೊಂಬನ್ನು ಹಿಡಿದು ಚೊಂಬಿಗೆ ನಾಮವನ್ನು ಹಾಕಿ ವಿನೂತನವಾಗಿ ಪ್ರತಿಭಟನೆ ಮಾಡಿದರು. ಇನ್ನು ಪ್ರತಿಭಟನೆ ನೇತೃತ್ವವನ್ನು ಆನೇಕಲ್ ನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ದೊಡ್ಡಹಗಡೆ ಹರೀಶ್ ರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು.
ಜಿಂದಾಬಾದ್ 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 ರಾಹುಲ್ ಗಾಂಧಿಗೆ, ಸೋನಿಯಾ ಗಾಂಧಿಗೆ ಧಿಕ್ಕಾರ. ಬಿಜೆಪಿ ಧಿಕ್ಕಾರ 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 ಧಿಕ್ಕಾರ. ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು ನಮ್ಮ ತೆರಿಗೆ, ನಮ್ಮ ತೆರಿಗೆ, ನಮ್ಮ ತೆರಿಗೆ, ನಮ್ಮ ತೆರಿಗೆ, ನಮ್ಮ ತೆರಿಗೆ. ನಾಲಾಯಕ್ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನಾಲಾಯಕ್ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. Down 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 down. ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಮಾನ ಮರ್ಯಾದೆ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕಕ್ಕೆ ಮೋಸ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಕರ್ನಾಟಕಕ್ಕೆ ಮೋಸ ಮಾಡುತ್ತಿರುವ ಮೋದಿ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ ಮೋಸ ಮಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಕೇಂದ್ರ ಸರ್ಕಾರವಂತೆ ಸರ್ಕಾರ, ಕೇಂದ್ರ ಸರ್ಕಾರವಂತೆ ಸರ್ಕಾರ. ಮಲತಾಯಿ ಧೋರಣೆ ಮಾಡ್ತಿರುವ ಮೋದಿಗೆ, ಮಲತಾಯಿ ಧೋರಣೆ ಮಾಡ್ತಿರುವ ಮೋದಿಗೆ ಅಯ್ಯಯ್ಯೋ ಅಯ್ಯಯ್ಯೋ. ನಮ್ಮ ತೆರಿಗೆ ಅಯ್ಯಯ್ಯೋ.
ಅಯ್ಯಯ್ಯೋ, ನೀತಿಗೆಟ್ಟ ಕೇಂದ್ರ ಸರ್ಕಾರಕ್ಕೆ, ಮಾನ ಮರ್ಯಾದೆ ಇಲ್ಲದ ಕೇಂದ್ರ ಸರ್ಕಾರಕ್ಕೆ, ಕರ್ನಾಟಕಕ್ಕೆ ಮೋಸ ಮಾಡ್ತಿರುವ.
ಏನಿವತ್ತು ಕೇಂದ್ರ ಸರ್ಕಾರ ನಮ್ಮ ಕರ್ನಾಟಕದ ಮೇಲೆ ನೋಡ್ತಾ ಇರುವಂಥ ತೋರಿಸ್ತಾ ಇರುವಂಥ ಮಲತಾಯಿ ಧೋರಣೆಯ ವಿರುದ್ಧ ಇವತ್ತು ನಾವು ಆನೇಕಲ್ ನಗರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಹಾಗೂ ಎಲ್ಲ ನಮ್ಮ ಆನೇಕಲ್ ತಾಲೂಕು ವತಿಯಿಂದ ಇವತ್ತು ಆನೇಕಲ್ ವಿಧಾನಸಭಾ ಕ್ಷೇತ್ರ ವತಿಯಿಂದ ಇವತ್ತು ನಾವು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಏನಿವತ್ತು ನಮಗೆ ತೆರಿಗೆ ಹಣ ಅನ್ಯಾಯ ಮಾಡ್ತಾ ಇದ್ದಾರೆ. ಮತ್ತು ಏನು ಕೇಂದ್ರ ಸರ್ಕಾರದಲ್ಲಿ ಮೊದಲಿಂದ ಹೇಳ್ಕೊಂಬರ್ತಾರೆ ಸುಳ್ಳು ಸುಳ್ಳುಗಳು, ಅದರ ವಿರುದ್ಧ ನಮ್ಮದು ಒಂದು ಹೋರಾಟ. ನಮ್ಮ ಹಣ ನಮ್ಗೆ ಕೊಟ್ಬಿಟ್ರೆ ಕೆ ನಮ್ಮ ತೆರಿಗೆ ಹಣ ನಮ್ಗೆ ಕೊಟ್ಬಿಟ್ರೆ ನಾವು ನಮ್ಮ ರಾಜ್ಯನ ಹೆಂಗೆ ಬೇಕೋ ಹಂಗೆ ಇಂಪ್ರೂವ್ ಮಾಡ್ಕೊಬೋದು. ಅದರ ವಿರುದ್ಧ ಧ್ವನಿ ಎತ್ತಿದ್ದಕ್ಕೆ ನಮ್ಮ ಡಿ ಕೆ ಸುರೇಶ್ ಅವ್ರಿಗೆ ಅವ್ರನ್ನ ದೇಶ ವಿರೋಧಿ, ದೇಶದ್ರೋಹಿ, ಹಾಗೆ ಹೀಗೆ ಅಂತೆಲ್ಲ ಬಿಂಬಿಸ್ತಾರೆ. ಈಗ ಇವತ್ತಿನ ಕನ್ನಡಪ್ರಭ ಪೇಪರ್ನಲ್ಲಿ ನೋಡಿದೆ ನಾನು, ಏನು ನಮ್ಮ ಫೈನಾನ್ಸ್ ಮಿನಿಸ್ಟ್ರ್ ಇದ್ದಾರೆ, ಅವರ ಗಂಡನೇ ಏನವರು ಆರ್ಥಿಕ ತಜ್ಞರು, ಅವರೇ ಹೇಳಿದ್ದಾರೆ ಈ ಸಲ ಏನಾದರೂ ಮೋದಿಯವರೇನೋ ಬಂದರೆ ಈ ದೇಶದ ಕತೆ ಅಷ್ಟೇ ಅಂತ ಹೇಳಿದ್ದಾರೆ. ಮತ್ತು ಎಲ್ಲಿ ನಮ್ಮ ಫೈನಾನ್ಸ್ ಮಿನಿಸ್ಟ್ರ್ ಮನೆಯಲ್ಲೇ ವಿರೋಧ ಇದೆ, ಇನ್ನು ದೇಶದಲ್ಲಿ ವಿರೋಧ ಮಾಡಿದ್ರೆ ಅವ್ರ ಮೇಲೆ I T E D ಎಲ್ಲ ಹಾಕ್ತಾರೆ. ಅವರೇನಾದರೂ ನಿರ್ಮಲಾ ಸೀತಾರಾಮನ್ ಅವರ ಪತಿ ಆಗದೇ ಇದ್ದಿದ್ರೆ ಇಷ್ಟರೊಳಗೆ ಅವ್ರಿಗೆ ಜೈಲಲ್ಲಿ ಹಾಕ್ಬಿಡೋರು. ಈಗ ಹೇಗೆ ಅರವಿಂದ್ ಕೇಜ್ರಿವಾಲ್ನ ಜೈಲಲ್ಲಿ ಹಾಕಿದ್ದಾರೆ, ಹಂಗೆ ಅವ್ರನ್ನೂ ಜೈಲಲ್ಲಿ ಹಾಕ್ಬಿಡೋರು. ಅವ್ರ ಮಿನಿಸ್ಟ್ರ್ ಪ ಗಂಡ ಅನ್ನೋದಕ್ಕೆ ಉಳ್ಕೊಂಡವ್ರು ಪಾಪ ಅವರು. ಇಲ್ಲ ಕಾಂಗ್ರೆಸ್ನವರಾಗಿದ್ರೆ ಇಷ್ಟೊತ್ತಲ್ಲಿ ನಿನ್ನೆ ಹೇಳಿದ್ದಕ್ಕೆ ಇವತ್ತು ಬೆಳಗ್ಗೆ ಜೈಲಲ್ಲಿ ಹಾಕ್ಬಿಡೋರು. ಇಂಥ ಒಂದು ಹಿಟ್ಲರ್ ಸರ್ಕಾರ ಇವತ್ತು ನಮ್ಮ ರಾಜ್ಯದ ನಮ್ಮ ದೇಶದಲ್ಲಿದೆ. ನಮಗೆ ಬರ ಪರಿಹಾರ ಇವತ್ತು ಬರ ಪ ಪೀಡಿತ ತಾ ಇದು ರಾಜ್ಯ ಅಂಥೇಳಿ ಘೋಷಣೆ ಮಾಡಿದ್ದಾರೆ. ಆದರೆ ಇದುವರೆಗೂ ಕೂಡ ಇದು ನಮ್ಮ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದ್ರು ಕೂಡ ಇದುವರೆಗೂ ನಮಗೆ ಬರ ಪರಿಹಾರಕ್ಕೆ ಹಣ ಬಿಡುಗಡೆ ಮಾಡಿಲ್ಲ. ಇವತ್ತು ರೈತರು ಭಾಳ ಸಂಕಷ್ಟದಲ್ಲಿದ್ದಾರೆ. ಎಲ್ಲೂ ನಮಗೆ ನೀರು ಎಲ್ಲ ಎಲ್ಲ ಅದ್ರಾಗ ಬರೀ ಪ ಏನಾದರೂ ಮಾಡೋಣ ಅಂದರೆ ಇವತ್ತು ನಮಗೆ ಸೂಕ್ತವಾದ ಪರಿಹಾರಗಳು ಸಿಗ್ತಾ ಇಲ್ಲ. ಹದಿನೈದು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು ಮಹಾನುಭಾವರು ಹತ್ತು ವರ್ಷದಿಂದ. ಹತ್ತು ವರ್ಷ ಮುಗಿದೋಯ್ತು, ಹದಿನೈದು ರೂಪಾಯಿ ಕೊಟ್ಟಿಲ್ಲ. ಪಾಪ ಹೆಣ್ಮಕ್ಳೆಲ್ಲ ಆ ಅಕೌಂಟ್ಗಳೆಲ್ಲ ಓಪನ್ ಮಾಡ್ಕೊಂಡು ಕಾಯ್ಕೊಂಡು ಕಾಯ್ಕೊಂಡು ಐನೂರು ರೂಪಾಯಿ ಹಾಕಿದ್ರೆ ಅದು ಖಾಲಿ ಆಗ್ಬಿಟ್ಟೈತೆ. ಏನು ಬ್ಯಾ ಏನೋ ಅಕೌಂಟು ಮೇಂಟೆನೆನ್ಸ್ ಅಂತೇಳಿ ಕದ್ಬಿಟ್ಟವ್ರೆ, ಎಸ್ ಎಮ್ ಎಸ್ ಚಾರ್ಜು ಅದು ಇದು ಅಂತೇಳಿ ಬ್ಯಾಂಕವ್ರು ಕದ್ಬಿಟ್ಟವ್ರೆ. ಇವಾಗ ಐನೂರು ರೂಪಾಯಿನೂ ಇಲ್ಲ ಪಾಪ ಇವ್ರಿಗೆ. ಮತ್ತು ನಮಗೆ ಅಕ್ಕಿ ಕೊಡಿ ಅಂದರೆ ನಾವು ಈ ಮೂವತ್ತೆರಡು ರೂಪಾಯಿ ಕೊಡ್ತೀವಿ ಅಂದರೆ ನಮ್ಗೆ ಅಕ್ಕಿ ಕೊಡಲಿಲ್ಲ. ಇಪ್ಪತ್ತೊಂಬತ್ತು ರೂಪಾಯಿಗೆ ಇವರು ಇವ್ರ ಹೆಸ್ರು ಹಾಕೊಂಡು ಮಾರಾಟ ಮಾಡೋಕ್ಕೆ ಬಂದಿದ್ದರು. ಇಂಥದ್ದೇ ಎಲ್ಲ ನಮಗೆ ರೈತರ ರೈತ ರೈತರ ಆದಾಯ ಡಬಲ್ ಮಾಡ್ತೀವಿ ಅಂದರು. ಡಬಲ್ ಮಾಡೋದಿರಲಿ ಸ್ವಾಮಿ, ಬದುಕಕ್ಕೆ ಬಿಡ್ತಾ ಇಲ್ಲ ನೀವು. ಏನು ಇವತ್ತು ರಸಗೊಬ್ಬರ ಬೆಲೆ ಜಾಸ್ತಿ ಆಗಿದೆ, ಕೀಟನಾಶಕಗಳ ಬೆಲೆ ಜಾಸ್ತಿ ಆಗಿದೆ, ಇದ್ರ ಬಗ್ಗೆ ಏನೂ ಕ್ರಮ ತಗೊಂಡಿಲ್ಲ ನೀವು. ಸುಮ್ಮನೆ ನೀವು ಯಾರು ಬಂಡವಾಳಶಾಹಿಗಳಿಗೆ ನೀವು ಇವತ್ತು ಈ ರಾಜ್ಯವನ್ನು ನಡ ಈ ರಾ ಈ ರಾಷ್ಟ್ರದಲ್ಲಿ ನೀವು ನಡೆಸ್ತಾ ಇದ್ದೀರಾ. ಅವರ ಬಂಡವಾಳಗಳು ಜಾಸ್ತಿ ಮಾಡೋಕ್ಕಷ್ಟೇ ನಿಮ್ಮ ಸರ್ಕಾರ ಇದೆ. ನಮ್ಮ ಕೈಗೆ, ಯಾರ ಕೈಗೆ, ನಮ್ಮ ಕೈಗೆ ಈ ಚೊಂಬನ್ನು ಕೊಟ್ಟಿದ್ದೀರ. ಚೊಂಬು ಕೊಟ್ಬಿಟ್ಟು ಏನಾದರೂ ಮಾಡ್ಕೊಳ್ಳಿ ಅಂತ ಇದ್ದೀರ. ಸಾಲ ಈ ಈ ದೇಶದ ನೋಡಿ ಖಾಲಿ ಚೊಂಬು ಇದೇ. ಇವಾಗ ನಮ್ಮ ಪರಿಸ್ಥಿತಿನೇ ಹಿಂಗೆ ಖಾಲಿ ಆಗ್ಬಿಟ್ಟೈತೆ. ಈ ದೇಶದ ಪರಿಸ್ಥಿತಿನೇ ಇವ್ರು ಹಿಂಗೆ ಖಾಲಿ ಮಾಡ್ಬಿಟ್ಟಾರೆ. ದಯಮಾಡಿ ಈ ಸಲ ನಮ್ಮ ಎಲ್ಲರಿಗೂ ಈಗ ಆಲ್ರೆಡಿ ನಾಮ ಹಾಕಿದೆ, ಕೆಲವ್ರು ಕಾಣಿಸಿದೆ, ಕೆಲವ್ರು ಕಾಣಿಸ್ತಾ ಇಲ್ಲ, ಕೆಲವ್ರು ಮಂಜು ಮುಚ್ಕೊಂಡ್ಬಿಟ್ಟೈತೆ, ಪರೆ ಬಿಚ್ಬಿಡ ಪರೆ ಮುಚ್ಕೊಂಡ್ಬಿಟ್ಟೈತೆ. ದೇಶಕ್ಕಾಗಿ ಮೋದಿ ಅಂತಾರೆ, ಏನು ಕಾಳು ಮಾಡೋಕ್ಕ? ದಯವಿಟ್ಟು ತಾವು ಯೋಚನೆ ಮಾಡಿ. ಈ ಒಂದು ಏನು ಕೇಂದ್ರ ಸರ್ಕಾರ ಧೋರಣೆ ಇದೆ, ಇದ್ರ ವಿರುದ್ಧ ನಾವು ಎಚ್ಚೆತ್ಕೊಬೇಕು. ಈ ದೇಶನ ಉಳಿಸ್ಬೇಕು ಅಂದರೆ ಇವರು ತೊಲಗಬೇಕು ಫಸ್ಟು. ಬಿ ಜೆ ಪಿ ಸರ್ಕಾರ ಹೋಗಬೇಕು, ಮತ್ತು ಕಾಂಗ್ರೆಸ್ ಸರ್ಕಾರ ಬರಬೇಕು, ಸೆಕ್ಯುಲರ್ ಪಾರ್ಟಿಗಳೆಲ್ಲ ಒಂದಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಎಲ್ಲರೂ ಒಂದು ಒಂದಾಗೋಣ, ಎಲ್ಲ ಒಂದಾಗೋಣ. ನಾವೆಲ್ಲ ಸೇರಿ ಇವತ್ತು ಒಂದು ಈ ಮುಷ್ಕರಕ್ಕೆ ಭಾಗಿಯಾಗ್ತಕ್ಕಂಥ ಎಲ್ಲ ನಮ್ಮ ಬ್ಲಾಕ್ ಕಾಂಗ್ರೆಸ್, ಎಲ್ಲ ನಮ್ಮ ಬ್ಲಾಕ್ನ ಎಲ್ಲ ವಿವಿಧ ಘಟಕದ ಅಧ್ಯಕ್ಷರುಗಳು ಹಾಗೂ ಎಲ್ಲ ನಮ್ಮ ಸ್ನೇಹಿತರುಗಳು ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನೂ ನಮ್ಮ ಹೋರಾಟ ನಿಂತಿಲ್ಲ. ಇಪ್ಪತ್ತಾರನೇ ತಾರೀಕು ತನಕ ನಾವು ಹೋರಾಟ ಮಾಡ್ತಾನೇ ಇರಬೇಕು, ಹೋರಾಟ ಮಾಡಬೇಕು. ಇವ್ರ ವಿರುದ್ಧ ಹೋರಾಟ ಮಾಡಿ ನಾವು ಈ ಚುನಾವಣೆ ಗೆಲ್ಲಬೇಕು. ಗೆದ್ರೇ ಇಪ್ಪತ್ತೆಂಟು ಜನದಲ್ಲಿ ಯಾರಾದರೂ ಒಬ್ಬರು ಧ್ವನಿ ಎತ್ತಿ ಕರ್ನಾಟಕದ ಬಗ್ಗೆ ಮಾತಾಡ್ತಾರೆ ಅಂದರೆ ಅದು ಡಿ ಕೆ ಸುರೇಶ್ ಅವರು ಒಬ್ಬರೇ. ಅವ್ರ ಪಾರ್ಟಿಯವ್ರು ಯಾರೂ ಮಾತಾಡಲ್ಲ. ಅವ್ರು ಪ ಬಂದು ಬಂದು ಸೈಡಲ್ಲಿ ಹೇಳ್ತಾರಂತೆ, ಸರ್ ನೀವು ಮಾತಾಡಿ ಸಿ ನೀವು ಮಾತಾಡಿ ಅಂತ. ನೀವು ಮಾತಾಡ್ರೆ ಅಂದರೆ ಅಯ್ಯೋ ನಾವು ಮಾತಾಡಿದ್ರೆ ನಾಳೆ ನಮ್ಮನ್ನೇ ಇಡಲ್ಲ ಸರ್ ಅಂತ ಹೇಳ್ತಾರಂತೆ. ಇಂಥ ಒಂದು ಪರಿಸ್ಥಿತಿ ಅವ್ರು ಪಾಪ ಮಾತಾಡೋರ್ಗೆ ಬೆಮೆ ಇದ್ರೂ ಕೂಡ ಮಾತಾಡೋಕ್ಕಾಗಲ್ಲ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಪಾಪ ಬಿ ಜೆ ಪಿ ಕೆಲವರು ನಾಯಕರು ಸಿಕ್ಕಾಕೊಂಡವ್ರೆ. ಅದಕ್ಕಾಗಿ ನಾವು ಈ ಸ ಈ ರಾಜ್ಯದ ಬಗ್ಗೆ ಚಿಂತನೆ ಮಾಡೋರು, ಈ ಚ ರಾಜ್ಯದ ಬಗ್ಗೆ ಮಾತಾಡೋವಂಥವ್ರನ್ನ ನಾವು ಕಳಿಸ್ಕೊಡ್ಬೇಕು. ಅದಕ್ಕೋಸ್ಕರ ನಾವು ಇವಾಗ ಏನೇ ಮಾಡಿ ನಾವು ಈ ಚುನಾವಣೆಯಲ್ಲಿ ಡಿ ಕೆ ಸುರೇಶ್ ಅವ್ರನ್ನ ಗೆಲ್ಲಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನೆಲ್ಲರೂ ಮನವಿ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.
ಏನಿವತ್ತು ಆನೇಕಲಲ್ಲಿ ಕಾಂಗ್ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಹಮ್ಮಿಕೊಂಡಿರುವ ಬಿ ಜೆ ಪಿ ವಿರೋಧದ ಪ್ರತಿಭಟನೆ ಎಲ್ಲ ಕಾರ್ಯಕರ್ತರು ಮತ್ತು ಮಹಿಳೆಯರು ಬೆಳಗಿನಿಂದನೇ ಬಂದು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಕಾರಣ ಇಷ್ಟೇ, ಬಿ ಜೆ ಪಿ ಕೇಂದ್ರ ಸರ್ಕಾರ ಕರ್ನಾಟಕದ ಮೇಲೆ ತೋರ್ತಾ ಇರ್ತಕ್ಕಂಥ ದ್ವೇಷ ರಾಜಕಾರಣದ ವಿರುದ್ಧ ಈ ಪ್ರತಿಭಟನೆ. ಏನಿವತ್ತು ಕರ್ನಾಟಕ ಸರ್ಕಾರದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಅಸ್ತಿತ್ವಕ್ಕೆ ಬಂದಿದೆ ಅಂತ ಹೇಳ್ಬಿಟ್ಟು ಸಹಿಸೋಕ್ಕಾಗದೆ ನಮ್ಮ ತೆರಿಗೆ ಜಿ ಎಸ್ ಟಿ, ನಮ್ಮ ತೆರಿಗೆ ಹಣವನ್ನೆಲ್ಲ ಪೂರ ಸಂಗ್ರಹಿಸಿಕೊಂಡು ಕರ್ನಾಟಕಕ್ಕೆ ಉಪಯೋಗಕ್ಕೆ ಕೊಡದೆ, ಉತ್ತರ ಕರ್ನಾಟಕ ನಮ್ಮ ಕರ್ನಾಟಕಕ್ಕೆ ಕೊಡದೆ ಗುಜರಾತು, ಮಧ್ಯಪ್ರದೇಶ, ಇನ್ನಿತರ ರಾಜ್ಯಗಳಿಗೆ ಕರ್ನಾಟಕದ ಜಿ ಎಸ್ ಟಿ ಅಮೌಂಟನ್ನು, ತೆರಿಗೆಯನ್ನು ಉಪಯೋಗ ಪಡಿಸ್ಕೊಂಡು ಕರ್ನಾಟಕಕ್ಕೆ ಮೋಸ ಮಾಡ್ತಾವ್ರೆ. ಆಮೇಲೆ ಏನು ಇದೇ ಕ ಬಿ ಜೆ ಪಿ ಸರ್ಕಾರ ವಿರೋಧ ಪಕ್ಷದಲ್ಲಿರಬೇಕಾದ್ರೆ, ಕಾಂಗ್ರೆಸ್ ಪಕ್ಷ ಪಕ್ಷ ಕಳೆದ ಬಾರಿ ಅಧಿಕಾರದಲ್ಲಿರಬೇಕಾದ್ರೆ ಕೇಂದ್ರ ಸರ್ಕಾರ ಸಿಲಿಂಡ್ರ್ ಬೆಲೆ ನಾನ್ನೂರೈವತ್ತರಿಂದ ಐನೂರು ರೂಪಾಯಿ ಇದ್ರು ಇರಬೇಕಿದ್ರೆ ಇದೇ Smriti Irani, B J P central ನಾಯಕರೆಲ್ಲ ರಸ್ತೆಗಿಳಿದು ಪ್ರತಿಭಟನೆ ಮಾಡಿ ರಸ್ತೆನಲ್ಲಿ ಅಡುಗೆಗಳು ಮಾಡ್ಕೊಂಡು ತಿನ್ನೋ ಮಟ್ಟಕ್ಕೆ ಇಳಿದಿದ್ರು. ಇವತ್ತು ಸಾವಿರದ ಇನ್ನೂರು ರೂಪಾಯಿ ಸಿಲಿಂಡ್ರ್ ಬೆಲೆ ಏರಿಕೆ ಮಾಡಿಟ್ಟವ್ರೆ. ಇವತ್ತು ಎಲ್ಲಿ ಅಡುಗೆ ಮಾಡ್ಕೊಂಡು ತಿಂತಾ ಇದ್ದಾರೆ ಇವರೆಲ್ಲ ಬಿ ಜೆ ಪಿ ನಾಯಕರುಗಳು? ಅದೇ ರೀತಿ ನಮ್ಮ ಸಂಸದರು ಡಿ ಕೆ ಸುರೇಶ್ ಅಣ್ಣನವರು ಕರ್ನಾಟಕದ ಪ್ರತಿ ಒಂದು ವಿಷಯದಲ್ಲೂ ಕರ್ನಾಟಕದ ಪರವಾಗಿ ಕೇಂದ್ರದಲ್ಲಿ ಧ್ವನಿ ಎತ್ತಿ ಟೇಬಲ್ ಹೊಡೆದು ಅವರು ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಎತ್ತಿ ಮಾತಾಡ್ತಿದ್ರೆ ಅವರನ್ನು ದೇಶ ವಿರೋಧಿ ಅಂತ ಬಿಂಬಿಸೋಕೆ ಸ್ಟಾರ್ಟ್ ಮಾಡಿದ್ರು. ಇನ್ನು ಇಪ್ಪತ್ತ ಐದು ಜನ ಬಿ ಜೆ ಪಿ ಸಂಸದರಿದ್ರೇನೋ ಒಂದು ಪ್ರಶ್ನೆ ಆಗಲಿ ನಮ್ಮ ಕರ್ನಾಟಕದ ಬಡವರ ಪರವಾಗಲಿ, ರೈತರ ಪರವಾಗಲಿ, ಕರ್ನಾಟಕದ ಸಮಸ್ಯೆಗಳ ಪರವಾಗಲಿ ಇದುವರೆಗೂ ಐದು ವರ್ಷದಲ್ಲಿ ಒಂದು ದಿನನೂ ಧ್ವನಿ ಎತ್ತದಂತ ಎತ್ತಿಲ್ಲ. ಅಂಥವರು ಮಾನ ಮರ್ಯಾದೆ ಬಿಟ್ಟು ಮತ್ತೆ ಎಲೆಕ್ಷನ್ಗೆ ನಿಂತಿದ್ದಾರೆ. ನಾವೆಲ್ಲ ಮೋದಿ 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 ಅಂತ. ಮೋದಿ ಏನು ಮಾಡಿದ್ದಾರೆ ನಮ್ಮ ರಾಜ್ಯಕ್ಕಾಗಲಿ ನಮ್ಮ ದೇಶಕ್ಕಾಗಲಿ? ಏನು ಮಾಡಿದ್ದಾರೆ? ಏನಾದರೂ ಎಲೆಕ್ಷನ್ ಹತ್ರ ಬರಬೇಕಾದ್ರೆ ಏನಾನೋ ಒಂದು ದಾಳಿ ಮಾಡ್ತಾರೆ ಸಿಂಪತಿ ಗಿಟ್ಸ್ಕೊಳೋದಕ್ಕೆ. ಮತ್ತು ಅದು ಬಿಟ್ಟರೆ ಇದುವರೆಗೂ ನಮ್ಮ ಮಾಧ್ಯಮ ಸ್ನೇಹಿತರು ಎಷ್ಟೋ ಮಾಧ್ಯಮ ಸ್ನೇಹಿತರು ಕರೆದಿದ್ದಾರೆ, ಬಂದು ನಮಗೆ ಡಿಬೇಟ್ ಒಂದು ಕೊಡಿ, ಕುತ್ಕೊಂಡು ಮಾತಾಡಿ ದೇಶದ ಆರ್ಥಿಕ ಪರಿಸ್ಥಿತಿಗಳು ಏನಿದೆ ಅಂತ ಹೇಳಿ ಅಂತ. ಇದುವರೆಗೂ ಒಂದು ಒಂದು ಯಾವುದೇ ಒಂದು ಮಾಧ್ಯಮದ ಒಂದು ಕಾರ್ಯಕ್ರಮದಲ್ಲಿ ಸಂದರ್ಶನದಲ್ಲಿ ಇದುವರೆಗೂ ಮೋದಿಯವರು ಬಂದು ಕುತ್ಕೊಂಡಿಲ್ಲ. ಕಾರಣ ಸಿಗಾಕಂತೀವಿ, ಮಾಧ್ಯಮದ ಸ್ನೇಹಿತರು ಕೇಳೋ ಪ್ರಶ್ನೆಗಳಿಗೆ ನಮ್ಮಲ್ಲಿ ಉತ್ತರ ಇಲ್ಲ. ಬರೀ ಮೋದಿ ಶೋ, ಬರೀ ಖಾಲಿ ಡಬ್ಬನ ಕೈಯಲ್ಲಿ ಇಟ್ಕೊಂಡು ಡಬ್ಬ ತುಂಬ ಇದೆ ಅಂದ್ಬಿಟ್ಟು ಖಾಲಿ ಡಬ್ಬ ತೋರಿಸೋದು. ಈಗ ಇದೇ ರೀತಿ ಈ ಇನ್ನು ಮುಂದೆನೂ ನಾವೇನಾದರೂ ಮೈ ಮರೆತು ಬಿ ಜೆ ಪಿಗೆ ಏನಾನ ಮತ ಕೊಟ್ಟರೆ ನಾವು ಇನ್ನು ನಮ್ಮ ಇರೋ ಬರೋ ಆಸ್ತಿಗಳೆಲ್ಲ ಕಳ್ಕೊಂಡು ನಮ್ಮ ನಮ್ಮ ಹಕ್ಕುಗಳನ್ನೆಲ್ಲ ಕಳ್ಕೊಂಡು ಅವರಿಗೆ ಬಾರಿಸರಾಗಬೇಕಾಗ್ತೈತೆ. ಏನು ಕಾರ್ಪೊರೇಟ್ ಸರ್ಕಾರ ಕಾರ್ಪೊರೇಟ್ ಬಿಸ್ನೆಸ್ದವ್ರು ಇದ್ದಾರೋ ಅವ್ರ ಹತ್ರ ನಾವೆಲ್ಲ ಕೂಲಿ ಕೂಲಿಗಳಿಗೆ ಹೋಗ್ಬೇಕಾಗ್ತೈತೆ. ಈ ಮಟ್ಟಕ್ಕೆ ಬಿ ಜೆ ಪಿ ತರ್ತೈತೆ. ದಯವಿಟ್ಟು ಎಲ್ಲ ಮತದಾರರಲ್ಲಿ ನಾನು ಕೇಳ್ಕೊಳೋದಿಷ್ಟೇ, ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡಿ. ಬಡವರ ಪಕ್ಷ, ಬಡವರ ಪರವಾಗಿ ನಿಲ್ಲೋ ಪಕ್ಷ ಕಾಂಗ್ರೆಸ್ ಪಕ್ಷ. ಸುರೇಶ್ ಅಣ್ಣನನ್ನು ಅತ್ಯಂತಿಕ ಮತಗಳಿಂದ ಜಯಶೀಲನಾಗಿ ಮಾಡೋದಕ್ಕೆ ತಮ್ಮೆಲ್ಲ ಮತ ಬಾಂಧವರ ಸಹಕಾರ ಬೇಕು. ದಯವಿಟ್ಟು ಮರೆತು ಯಾವುದೇ ಕಾರಣಕ್ಕೂ ಮೋಸ ಹೋಗ್ಬೇಡ್ರಿ, ಕಾಂಗ್ರೆಸ್ ಮತ ಕೊಡ್ರಿ.
ಏನಿವತ್ತು ನಮ್ಮ ತೆರಿಗೆ ನಮ್ಮ ಹಕ್ಕು ಏನು ಒಂದು ಘೋಷಣೆ ಮುಖಾಂತರ ನಮ್ಮ ಸಂಸದರು ಸಂಸದಲ್ಲಿ ಮಾತಾಡಿದ್ರು, ಅದ್ರ ಮುಖಾಂತರ ದೇಶದ್ರೋಹಿ ಅಂತ ಹಿಂಗೆ ಅಂತ ಕರೆದಂಥ ಈ ಬಿ ಜೆ ಪಿ ಪಕ್ಷಕ್ಕೆ ನಮ್ಮ ಕಡೆಯಿಂದ ಧಿಕ್ಕಾರ. ಯಾರೇ ಆಗಿರಲಿ, ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಯಾವುದೇ ಸಂಸದರು ಮಾತಾಡಲಿಲ್ಲ. ಯಾರಾದರೂ ಮಾತಾಡೋರು ಇದ್ದಾರೆ ಅಂದರೆ ನಮ್ಮ ಡಿ ಕೆ ಸುರೇಶ್ರವರು. ಇಪ್ಪತ್ತೆಂಟು ಸಂಸದರಲ್ಲಿ ಎದೆ ತಟ್ಕೊಂಡು ಸಂಸದೆಯಲ್ಲಿ ಮಾತಾಡಿದಂಥ ಏಕೈಕ ವ್ಯಕ್ತಿ ನಮ್ಮ ಡಿ ಕೆ ಸುರೇಶ್ ಅಣ್ಣವರು. ಅಂಥವ್ರಿಗೆ ಇವತ್ತು ಪ್ರತಿಯೊಬ್ಬರು ಮತ ಹಾಕಿ ಗೆಲ್ಲಿಸ್ಬೇಕು ಅಂತ ನಾನು ಕೇಳ್ಕೊತೀನಿ. ಮತ್ತೊಂದು, ಜಿ ಎಸ್ ಟಿಯಲ್ಲಿ ನಮಗೆ ಮೋಸ ಆಗ್ತಾಯಿದೆ ನಮ್ಮ ರಾಜ್ಯಕ್ಕೆ. ಪ್ರತಿ ಪ್ರತಿಯೊಂದರಲ್ಲೂ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಮೋಸ ಆಗ್ತಾಯಿದೆ. ಏನ್ರಿ ಅವ್ರ ಕೊಡುಗೆ? ಬಿ ಜೆ ಅವ್ರ ಕೊಡುಗೆ, ಏ ಬಿ ಜೆ ಪಿ ಅವ್ರ ಕೊಡುಗೆ ಏನೂ ಇಲ್ಲ ಈ ರಾಜ್ಯಕ್ಕೆ, ಈ ದೇಶಕ್ಕೆ. ಆಯ್ತಾ? ಏನಾದರೂ ಇದೆ ಅಂತ ಬಂದು ಕುತ್ಕೊಂಡು ಮಾತಾಡ್ಬೇಕಲ್ವಾ? ನಾವು ಇಂಥ ಇಂಥದ್ದು ಮಾಡಿದ್ದೀವಿ ಅಂತ ಹೇಳ್ಬೇಕಲ್ವ ಅವರು? ನೋಡ್ರಿ, ಇದೊಂದು ಮಾತ್ರ ತಿಳ್ಕೊಬೇಕು ನಮ್ಮ ದೇಶದ ಜನ. ಕಾಂಗ್ರೆಸ್ ಈ ದೇಶದ ಆಸ್ತಿ, ಕಾಂಗ್ರೆಸ್ ಈ ರಾಜ್ಯದ ಆಸ್ತಿ, ಕಾಂಗ್ರೆಸ್ ತಾಲೂಕಿನ ಆಸ್ತಿ. ಆಯಿತಾ? ಇದನ್ನು ಯಾರೂ ಮರೀಬಾರ್ದು. ಏನೇ ಇದ್ರೂ ಬಿ ಜೆ ಪಿಯವರು ಮೋಸದಲ್ಲೇ ನಡ್ಕೊತಾ ಇದ್ದಾರೆ. ಅವ್ರ ಕೊಡುಗೆ ನಮ್ಮ ದೇಶಕ್ಕೆ, ರಾಜ್ಯಕ್ಕೆ ಏನೂ ಇಲ್ಲ. ಆದ್ದರಿಂದ ಪ್ರತಿಯೊಬ್ಬರೂ ನಮ್ಮ ಡಿ ಕೆ ಸುರೇಶ್ ಅವ್ರಿಗೆ ಓಟ್ ಹಾಕಿ ಗೆಲ್ಲಿಸಿ, ರಾಜ್ಯ ಪೂರ್ತಿ, ಕರ್ನಾಟಕ ರಾಜ್ಯ ಅಲ್ಲ ದೇಶ ಪೂರ್ತಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಗೆಲ್ಲಿಸಿ ಅಂತ ಈ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ.
ಇವತ್ತೇನು ಆನೇಕಲ್ ತಾಲೂಕು ಕಾಂಗ್ರೆಸ್ ಸಮಿತಿ ವತಿಯಿಂದ ನಾವು ಹೋರಾಟನ ಹಮ್ಮಿಕೊಂಡಿದ್ದೀವಿ. ಇದು ಕೇಂದ್ರ ಸರ್ಕಾರದ ಮೋದಿ ವಿರು ವಿರುದ್ಧ ಹೋರಾಟ ಮಾಡ್ತಾ ಇರೋದು. ನಮ್ಮ ತೆರಿಗೆ ನಮ್ಮ ಹಕ್ಕು. ನಮ್ಮ ನಮ್ಮ ರಾಜ್ಯದಲ್ಲಿ ಜಿ ಎಸ್ ಟಿ ರೂಪದಲ್ಲಿ ತೆರಿಗೆನ ವಸೂಲಿ ಮಾಡಿ ಅವರು ಆಡಳಿತ ಇರುವಂಥ ರಾಜ್ಯಗಳಿಗೆ ಆ ಅಮೌಂಟ್ನ ಹಾಕ್ಕೊಂಡು ನಮ್ಮ ಕನ್ನಡದವ್ರಿಗೆ ಮೋಸ ಮಾಡ್ತಿದ್ದಾರೆ. ನಮ್ಮ ತೆರಿಗೆ ನಮ್ಮ ಹಕ್ಕು, ನಮ್ಮ ತೆರಿಗೆನ ನಾವು ಕೇಳ್ತಾ ಇದ್ದೀರಿ. ನೀವು ಎಲ್ಲ ಒಂದು ದಿನಬಳಕೆ ವಸ್ತು, ಹಾಲು, ಮೊಸರು ಎಲ್ಲದ ಮೇಲೆ ಜಿ ಎಸ್ ಟಿ ಹಾಕಿ ನಮ್ಮ ದುಡ್ಡನ್ನು ನೀವು ಗುಜರಾತ್ಗಾಗಲಿ ಇಲ್ಲ ನೀವು ಆಡಳಿತದಲ್ಲಿರುವಂಥ ರಾಜ್ಯಗಳಿಗೆ ಹಾಕ್ಕೊಳ್ತಾ ಇದ್ದೀರಾ. ನಮ್ಮ ಕ ನಮ್ಮ ರಾಜ್ಯಕ್ಕೆ ಯಾವ ಮುಖ ಇಟ್ಕೊಂಡು ನೀವು ಇವತ್ತು ಬರ್ತಾ ಇದ್ದೀರಾ? ನಮ್ಮ ರಾಜ್ಯಕ್ಕೆ ನಿಮ್ಮ ಕಡೆಯಿಂದ ಬಂದಿರೋದು ಇದು ಒಂದೇನೇನೆ. ಖಾಲಿ ಚೊಂಬು, ಏನೂ ಇಲ್ಲ ಈ ಚೊಂಬಲ್ಲಿ. ಈ ನಮ್ಮ ಹೆಣ್ಮಕ್ಳೆಲ್ಲ ರೋಸಿ ಹೋಗಿದ್ದಾರೆ. ಈಗ ಈ ಡಾಕ್ಟರ್ ಮಂಜುನಾಥ್ ನಮ್ಮ ಆನೇಕಲ್ ಭಾಗಕ್ಕೆ ಏನು ಅವರು ಸ್ಪರ್ಧೆಗೆ ಇಳ್ದಿದ್ದಾರೆ, ಇವ್ರನ್ನ ನಾವೇನಾದರೂ ಗೆಲ್ಲಿಸಿ ನಾವು ಸ ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ದೇ ಆದರೆ ಮೋದಿಯವರ ವಿರುದ್ಧ ಅವರು ನಮ್ಮ ತೆರಿಗೆನ ಕೇಳ್ತಾರೆ ಅನ್ನೋ ನಂಬಿಕೆ ನಿಮ್ಗಿದೆಯಾ? ಅವರು ಕೇಳಲ್ಲ. ಯಾಕಂದರೆ ಮೋದಿ ವಿರುದ್ಧ ನಿಂತ್ಕೊಂಡು ಪ್ರಶ್ನೆ ಮಾಡಲ್ಲ ಅವರು, ಮೋದಿ ಜೊತೆನೇ ಸೇರ್ಕೊಳ್ತಾರೆ. ಇಂಥ ಡಾಕ್ಟರ್ ಮಂಜುನಾಥ್ ಅವರು ನಮ್ಮ ಭಾಗಕ್ಕೆ ಬೇಡವೇ ಬೇಡ. ಯಾಕಂದರೆ ನಮ್ಮ ಡಿ ಕೆ ಸುರೇಶ್ ಸಾರು ನಮ್ಮ ಭಾಗದಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ. ಆ ಅಭಿವೃದ್ಧಿ ಕೆಲಸಗಳ ನೋಡಿನೇ ನಾವು ವೋಟ್ ಮಾಡ್ತೀರಿ. ಡಾಕ್ಟರ್ ಮಂಜುನಾಥ್ ಹಾಸ್ಪಿಟ್ಲಲ್ಲಿ ಏನೋ ಮಾಡಿರ್ಬೋದು, ಅವ್ರೇನು ಪುಗ್ಶಟ್ಟಿ ಮಾಡಲಿಲ್ಲ, ದುಡ್ಡು ತಗೊಂಡು ಇವತ್ತು ಕೋಟಿ ಒಡೆಯರು ಅವರು. ಅವ್ರೇನು ಬಡವರಲ್ಲ, ಜನಕ್ಕೆ ಸೇವೆ ಮಾಡಿದ್ದಿದ್ರೆ ಕೋಟಿ ರೂಪಾಯಿ ಅವ್ರಿಗೆ ಎಲ್ಲಿ ಬರ್ತಾಯಿತ್ತು? ಕೋಟಿ ಅಲ್ಲ, ಅವ್ರು ಶತಕೋಟಿ ಒಡೆಯರು. ಅವರು ಮುನ್ನೆಲೆಗೆ ಬಂದಿರೋದು ಒಂದು ಸ್ವಲ್ಪ ಅಮೌಂಟ್ ಇರ್ಬೋದು. ಆ ಸರ್ಕಾರಿ ಆಸ್ಪತ್ರೆನೇ ನುಂಗಿ ನೀರು ಕುಡಿದ್ಬಿಟ್ಟಿರೋರು. ಅಂಥವ್ರಿಗೆ ನಾವು ಯಾಮಾರಿ ಈ ಬಾರಿ ಏನಾದರೂ ವೋಟ್ ಮಾಡಿದ್ದೀವಿ ಅಂತಂದರೆ ಅವರು ಕೇಂದ್ರ ಸರ್ಕಾರದಲ್ಲಿ ಹೋಗಿ ನಮ್ಮ ಕರ್ನಾಟಕದ ವಿರುದ್ಧ ಅವ್ರು ಕೇಳೋದು ಇಲ್ಲ, ನಮ್ಮ ತೆರಿಗೆನ ಅವರು ಕೇಳೋದು ಇಲ್ಲ ಇಲ್ಲ ಇಂಥವ್ರನ್ನ ನಾವು ಆರಿಸಿ ಕಳಿಸಬಾರ್ದು. ಈ ಬಾರಿ ನಾವೇನಾದರೂ ಮೈ ಮರೆತು ಡಾಕ್ಟರ್ ಮಂಜುನಾಥ್ ಕಡೆ ಒಲವು ತೋರಿಸಿದ್ರೆ ಒಳ್ಳೆ ಸಂಸದರನ್ನ ನಾವು ಮಿಸ್ ಮಾಡ್ಕೊತೀವಿ.
ಡಿ ಕೆ ಸುರೇಶ್ ಅಣ್ಣವರು ಜ ಬಡವರಲ್ಲಿ ಅವರು ನಡ್ಕೊಳ್ಳೋ ರೀತಿ, ಅವರು ಅವರು ಸ್ಪಂದಿಸುವಂಥ ಗುಣ ಇದೆ. ಅಂಥವ್ರನ್ನ ನೋಡಿ ನಾವು ಓಟ ವೋಟ್ ಮಾಡಬೇಕು. ನಮ್ಮ ಸರ್ಕಾರನೂ ಅಷ್ಟೇ, ನಮ್ಮ ಹೆಣ್ಮಕ್ಳಿಗೆ ಎಷ್ಟೊಂದು ಸ್ಕೀಮ್ಗಳನ್ನ ತಂದಿದ್ದಾರೆ. ಆ ಸ್ಕೀಮ್ಗಳಿಂದ ಎಲ್ಲ ಹೆಣ್ಮಕ್ಳು ತುಂಬ ಉತ್ಸುಕರಾಗಿದ್ದಾರೆ.